Vajraksha News, ಇದು ಸತ್ಯದ ಬೆಳಕು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಜನರಿಗೆ ಶುರುವಾಯಿತು ಕಳ್ಳರ ಗ್ಯಾಂಗ್ನ ಭಯ. ಅಂದು ಚಡ್ಡಿ ಕಳ್ಳರ ಗ್ಯಾಂಗ್, ಇಂದು ಮತ್ತೊಂದು ಕಳ್ಳರ ಗ್ಯಾಂಗ್ಗೆ ಬೆಚ್ಚಿ ಬಿದ್ದ ಬಾಗಲಕೋಟೆ ಜಿಲ್ಲೆಯ ಜನ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಯಿತು ಕಳ್ಳರ ಗ್ಯಾಂಗ್ ಓಡಾಟ. ಆತಂಕದಲ್ಲಿ ರಬಕವಿ ನಗರದ ಜನ. ಮುಖಕ್ಕೆ ಮಾಸ್ಕ್, ಕೈಯಲ್ಲಿ ರಾಡ್ ಸಹಿತ ಮಾರಕಾಸ್ತ್ರ ಹಿಡಿದು ಓಡಾಡ್ತಾರೆ ಈ ಕಳ್ಳರ ಗ್ಯಾಂಗ್. ರಾತ್ರಿ ಎರಡು ಐವತ್ತೆರಡರ ವೇಳೆಗೆ ಕಳ್ಳರ ಗ್ಯಾಂಗ್ ಓಡಾಟದ ದೃಶ್ಯ ಲಭ್ಯವಾಗಿದೆ. ಮಧ್ಯರಾತ್ರಿ ಆದ್ರೆ ಸಾಕು, ಈ ಕಳ್ಳರ ಗ್ಯಾಂಗ್ ಆಕ್ಟಿವ್ ಆಗುತ್ತೆ. ಮುಖಕ್ಕೆ ಮಾಸ್ಕ್, ಕೈಯಲ್ಲಿ ರಾಡ್ ಹಿಡಿದು ಎಂಟ್ರಿ ಆಗೋ ಕಳ್ಳರು. ಹಲವು ಮನೆಗಳ ಸುತ್ತಮುತ್ತ ಕಳ್ಳರು ಓಡಾಡ್ತಾ ಇದ್ದಾರೆ. ಆದ್ರೆ ನಗರದ ಮನೆ ಕಳ್ಳತನಕ್ಕೆ ಯತ್ನ, ಅವರ ಕಳ್ಳತನದ ಯತ್ನ ವಿಫಲವಾಗಿದೆ. ಆರು ಜನ ಕಳ್ಳರ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ.
Vajraksha News, ಇದು ಸತ್ಯದ ಬೆಳಕು.